ಗಂಗಿ, ಏ ಗಂಗಿ, ಗಂಗಿ.
ಏನ್ ಹೇಳು, ಇನ್ನೇನು ಉಂಡಿದ್ದಾತಲ್ಲ, ಹೋಗು ಕುರಿಯಾಕೆ. ಹಾ, ಗಂಗಿ ಗಂಗಿ ಅಂತ ಹೊರಗೆ ನಿಂತ್ಕೊಂಡು ಅರಿಸ್ಕೊಂತಿ ಹಂಗೇನ್.
ಸುಮ್ ಸುಮ್ಮನೆ ಕರಿಯಕ್ಕೆ ನನಗೇನು ತಿಕ್ಕಲ? ಹಾಂ, ಏನು ಹಿಂಗೆ ಮಾತಾಡ್ತಾ ಇದೆಯಲ್ಲ? ಒಂದಿಟ್ಟು ಮರ್ಯಾದೆ ಕೊಟ್ಟು ಮಾತಾಡೋದು ಕಲ್ತ್ಕ. ಹಾಂ, ಕರೆದಿದ್ಮೇಲೆ ಯಾಕೆ ಏನು ಅಂತ ನಾ ಕೇಳಬೇಕು. ಹಾಂ.
ಅಯ್ಯೋ, ಇನ್ನೇನು ಉಂಡಿದ್ದಾಯ್ತಲ್ಲ, ಹೇಳಂಗಿದ್ರೆ ಒಳಗೆ ಹೇಳ್ತಿದ್ದೆ ಅಂತ ಕೇಳ್ದೆ. ಏನ್ ಹೇಳು, ಏನ್ ಕರ್ದಿದ್ದು? ಹಾ, ಹೋಗು, ಟೈಮ್ ಆತು ತಿರ್ಗಾ. ಅವಣ್ಣೆ ಕಾಯ್ತಿತ್ತಾನ ಕುದಿಸಿದ್ದ ತಿರ್ಗಾ. ನಿನ್ ಜೊತೆಗೆ ಇಬ್ರು ಕುರಿ ಮಾಡ್ಕೊಂಡು ಹೋಗ್ರಿ. ಹಾ, ಏನ್ ಹೇಳು, ಹೇಳಿ ಹೋಗು ಜಲ್ದು.
ಏನೂ ಇಲ್ಲ, ಇವತ್ತು ಮರಿಗೆ ನೀರು ಕುಡ್ಸೋಕ್ಕೆ ಅಲ್ಲಿ ನೀರಿಲ್ಲ. ಅದಕ್ಕೆ ಸಾಯಂಕಾಲ 4 ಗಂಟೆ 3 ಗಂಟೆ ಹಂಗೆ ನೀರು ತಂದು ಮರಿಗಿಟ್ಟು. ಹಾಂ, ಹಂಗ.
ಮರಿ ನೀರಿಲ್ವಾ? ಎಲ್ಲಿ ತರ್ಬೇಕು ನೀರ?
ಅಲ್ಲಿ ಬೋರ್ನಾಗೆ ಯಾಕನ ಮೋಟ್ರು ಸುಟ್ಟೈತಂತ ಅವ್ರದ್ದು, ಅದಕ್ಕೆ ನೀರು ಬಿಟ್ಟಿಲ್ಲ ಅಲ್ಲಿ. ಊರಾಗಿಂದಾನೇ ಒತ್ಕೊ ಬರ್ಬೇಕು, ಒಂದು ಎರಡು ಬಿಂದಿಗೆ ಆದ್ರೆ ಸಾಕಾಗ್ತಾವೆ ಏನು ಸಣ್ಣ ಮರಿಗಳು. ಅದಕ್ಕೇನೆ ಅಲ್ಲಿ ಕೂಡ ಹಾಕಿರ್ತೀವಿ ಹೊಟ್ಟೆಗೆ, ತಂದು ಇಕ್ಬಿಡು ಮರಿಗೆ. ಹಾಂ, ನಾವು ಬರೋದು 5:30 6 ಗಂಟೆ ಆಗುತ್ತೆ. ಅಲ್ಲೇ ತಕಾವು ಹೆಂಗೆ ಇರ್ತವೆ ಬಾಯರ್ಸ್ಕೊಂಡು. ಹಾಂ, ಅದಕ್ಕೇನೆ.
ಅಯ್ಯೋ, ನೀನು ಒಂದ್ ಸ್ವಲ್ಪ ಬೆಳಿಗ್ಗೆ ನಾನು ಹೇಳ್ಬೇಕಾ ಬೇಡವೋ? ನಾನು ಕೂಲಿ ಹೇಳಿದ್ದೀನಿ ಆಲೇನೆ, ಕೂಲಿ ಹೋಗ್ಬೇಕು. ಇನ್ 3 ಗಂಟೆ ಹಂಗೆ ನಾನು ಎಲ್ಲಿಂದ ನೀರ್ ತಂದಿಕ್ಕನ? ನಾನು ಕೂಲಿ ಹೋದಾಗ ಬರೋದೇ 6 ಗಂಟೆ ಆಗುತ್ತೆ. ನೀನ್ ನೋಡಿದ್ರೆ ಇವಾಗ ಹೇಳ್ತೀಯಪ್ಪ. ಅವ್ರಿಗೆ ಹೇಳ್ಬಿಟ್ಟಿದೀನಿ, ತಿರ್ಗಾ ಬರಲ್ಲ ಅಂತಂದ್ರೆ ಬೈಕ್ ಅಂತಾರೆ, ತಿರ್ಗಿ ಇನ್ನೊಂದು ಕೂಲಿ ಕರಿಯಲ್ಲ. ಹಾ.
ಏನೂ ಆಗಲ್ಲ, ಇವತ್ತೊಂದು ದಿವಸ ಬರಲ್ಲ ಅಂತ ಹೇಳು. ಹಾಂ, ಕರ್ಕೊಂಡು ಹೋಗ್ತಾರೆ. ಮರಿಗಳು ಮತ್ತೆ ಉಪವಾಸ ಇರ್ತವೆ, ಒಂದು ಐದಾರು ಮರಿಗಳು ಇದ್ದಾವೆ. ಹಾಂ, ಅವೆಲ್ಲನ ಸೆಡೆ ಸೊಪ್ಪು ಕೊಟ್ಟಿರ್ತೀವಿ, ತಿಂತವೆ. ತಿರ್ಗಾ ನಾವು ಬರೋ ತಕನ ಕಾತ್ಕೊಂಡಿದ್ರೆ ಅವು ಗೇಟ್ ಬಾಯರ್ಸನ. ಹಾಂ, ಆಮೇಲೆ ಏನ ಬಿಸಿಲು ಬೇರೆ ಸ್ಯಾನೆ ಐತಿ, ಬಿಸಿಲಿಗೆ ಹೊತ್ಕೊನು ನಿಗಿರ್ಕೊಂಡ್ರೆ ಏನು ಮಾಡ್ತೀಯ? ಹಾಂ, ಅದಕ್ಕೆ ಇವತ್ತು ಕೂಲಿ ಬರಲ್ಲ ಅಂತ ಹೇಳಿ ಮಂತಾಗಿದ್ದು ನೀರು ತಗೊಂಡೋಗಿಕ್ಕು ಮಧ್ಯಾಹ್ನದಂಗೆ. ಹಾಂ, ಮಂತಾಗೆ ಯಾತನ ಅಕ್ಕಿನೋ ರಾಗಿನೋ ಯಾತನ ಮಾಡ್ಕೆ.
ಏ ಇಲ್ಲಪ್ಪ, ನನ್ನ ಕೈಲಾಗಲ್ಲ. ಹಾ, ಅಲ್ಲ, ಅವರು ಬೈತಾರೆ. ನೆನ್ನೆ ದಿಸ್ಲೂನು ಹೋಗಿಲ್ಲ, ಯಾಕೋ ಸೆನಕ್ಕಿರ್ಲಿಲ್ಲ ಸೊಂಟ ನೋವು ಅಂತಾನ. ಇವತ್ತಾದ್ರೂ ಬಾರಮ್ಮ, ಬರೇ ನೀನು ಬರ್ತೀನಿ ಅಂತ ಹೇಳ್ತೀಯಾ, ಬರದೇ ಇಲ್ಲ. ತಿರ್ಗಿ ನಾನು ಬರ್ಲಿಲ್ಲ ಅಂತಂದ್ರೆ ತಿರ್ಗಿ ಕೂಲಿ ಕರೆಯಲ್ಲ ಅಂತ ಹೇಳಿ ಆರಾಗ ಕೈ ಹೇಳೈತಿ. ಹಾ, ನಾನು ಕೂಲಿ ಕಳ್ಕೋಬೇಕಾಗುತ್ತೆ ನಿನ್ನ ಇಚ್ಛೆಗೆ. ಹಾ, ಅವರು ಸರಿಯಾಗಿ ಕೂಲಿನೂ ಕೊಡ್ತಾರೆ, ಊಟ ತಿಂಡಿ ಎಲ್ಲ ಕೊಡ್ತಾರೆ ಮಧ್ಯಾಹ್ನಕ್ಕೆ, ಗೊತ್ತಾ? ಹಾ, ನನ್ನ ಕೈಲಾಗಲ್ಲ. ಏನು ನಾಗದು?
ಅಮ್ಮ, ಎಲ್ಲಿಗೆ ಹೋಗಿದ್ದೆ ನೀನು?
ಏ ಇಲ್ಲೇ ಗುಡಿಯಕ್ಕೆ ಹೋಗಿದ್ದೆ, ಕೈ ಮುಗ್ ಬರೋಣ ಅಂತಾನ. ಹಾ, ನನ್ನ ಮಗ ಒಳ್ಳೇದ್ ಮಾಡಪ್ಪ ದೇವ್ರೇ, ನಮ್ಮ ಕುರಿಗಳನ್ನೆಲ್ಲ ಚೆನ್ನಾಗಿ ನೋಡ್ಕೊಳಪ್ಪ ಅಂತಾನ. ಹಾ, ಏನೋ ಏನೋ ಹೇಳ್ತಾ ಇದ್ಯಾ?
ಏನೂ ಇಲ್ಲ, ಇವತ್ತು ಮರಿಗಳು ಕುರಿ ನೀರು ಕುಡ್ಸಕ್ಕೆ ಕುರಿ ಮರಿಗಳಿಗೆ ಅಲ್ಲಿ ನೀರು ಬತ್ತಿಲ್ಲ. ಅದಕ್ಕೇನೆ ಊರಿಂದನ ತಗೊಂಡೋಗಿ ಒಂದು ಎರಡು ಬಿಂಗೆನೆ ಇಕ್ಕು ಮರಿಗಳಿಗೆ 3 ಗಂಟೆ ಹಂಗೆ. ಇವತ್ತೇನು ಕೂಲಿ ಪಾಲಿ ಹೋಗ್ಬೇಡ ಅಂತಂದ್ರೆ, ಇಲ್ಲ ನಾನು ಕೂಲಿ ಹೋಗ್ಬೇಕು ಹೇಳಿದೀನಿ, ತಿರ್ಗಾ ಬೈತಾರೆ, ತಿರ್ಗ ಕೂಲಿ ಕರಿಯಲ್ಲ ಅಂತ ನಾ ಹೇಳ್ತಾ ಇದ್ದಾಳೆ ನೋಡಮ್ಮ. ಹಾಂ.
ಏಯ್, ಗಂಡ ಹೇಳ್ದಂಗೆ ಕೇಳ್ಬೇಕು. ಹಾ, ಅವ್ನ್ ಕೂಲಿ ಹೋಗ್ಬೇಡಕ್ಕು, ಮರಿಗಳಿಗೆ ನೀರಿಕ್ಕು ಅಂತಂದ್ರೆ ಮಂತಾಗಿದ್ದು ಮನೆ ಕೆಲಸ ಮಾಡ್ಕೊಂಡು 3 ಗಂಟೆ ಹಂಗೆ ನೀರ್ ತಕೊಂಡೋಗಿ ಹೊತ್ಕೊಂಡೋಗಿ ಮರಿಗಳಿಗೆ ನೀರ್ ಕುಡ್ಸು. ಹಾ, ಏನ್ ಕೂಲಿ ಹೋಗ್ಬೇಡ, ಗಂಡ ಹೇಳ್ದಂಗೆ ಕೇಳ್ಬೇಕು. ಕೂಲಿ ಇವತ್ತು ಒಂದ್ ದಿವಸ ಹೋಗ್ತಿದ್ರೆ ಏನು ಪ್ರಪಂಚ ಏನ್ ಪ್ರಳಯ ಆಗಲ್ಲ ಏನು, ಇವತ್ ಮಂತಾಗಿರು.
ಅತ್ತೆ, ನಾನ್ ಮಂತಾಗಿರಕ್ಕಾಗಲ್ಲ. ಹಾ, ನೀವೇನು ಏನ್ ಕೆಲಸ ಮಾಡ್ತೀರಾ? ನೀವೆಲ್ಗೂ ಕೂಲಿ ಹೋಗಲ್ಲ ತಾನೇ? ಹಾ, ಇಲ್ಲ, ನಾನು ಹೋಗಲ್ಲ. ಯಾಕೆ? ಹಾ, ರೀ, ನಿಮ್ಮ ಅಮ್ಮಯ್ಯ ಎಲ್ಲೂ ಹೋಗಲ್ಲ, ಮಂತಾಗೆ ಇರುತ್ತೆ. ಮರಿಗಳಿಗೆ ನೀರ್ ಕುಡ್ಸಕ್ ಕೇಳ್ರಿ ಅವ್ರಿಗೆ. ಹಾ, ಕುಡ್ಸುತ್ತೆ ನಿಮ್ಮ ಅಮ್ಮಯ್ಯ. ಇನ್ನೇನ್ ಕೆಲಸ ಐತೆ ಹೇಳು. ಆ, ನಾನಾ ಅಲಗಾನ ಹೊತ್ಕೊಂಡು ಹೋಗಕ್ಕೆ ನನ್ನ ಕೈಲಾಗಲ್ಲ. ಹಾ, ಓಹೋ, ಬೇಡ ಬೇಡ. ಎರಡು ಬಿನ್ಗೆ ಅಂತಂದ್ರೆ ಎಲ್ಲಿಂದ ಹೊತ್ಕೊಂಡು ಹೋಗೋಣ? ನನಗೆ ವಯಸ್ಸಾಗೈತಿ.
ಅಮ್ಮ, ನಿನ್ಗೆ ಎರಡು ಬಿನ್ಗೆ ನೀರು ಹೊತ್ಕೊಂಡು ಹೋಗಕ್ಕಾಗಲ್ವಾ? ಅಲ್ಲಿಗೆ ಏನ್ ದೂರ ಏನು ಇಲ್ಲ, ಗನವಾದಂಗೆ ಹೊತ್ಕೊಂಬತ್ತೀಯ. ಬುತ್ತಿ ಪತ್ತಿ ತಂದಾಗ ಯಾತನ ತತ್ತಿರ್ತೀಯ ಸೌದೆ ಪೌದೆ ಎಲ್ಲನ. ಹಾ, ನೀನ್ ಹೆಂಗೂ ಕೂಲಿ ಹೋಗಲ್ಲ ತಾನೆ ಇವತ್ತು?
ಏನೋ ನಾಗ, ನೀನು ಹಿಂಗೆ ಹೇಳ್ತೀಯ? ಅಲ್ಲ, ಅವಳಿಗೆ ಹೇಳು, ಏನ್ ಕೂಲಿ ಹೋಗೋದೇನ್ ಬೇಡ.
ಅಮ್ಮ, ನಿನ್ ಮಂತಾಗಿರ್ತೀಯ ತಾನೆ? ಅವಳು ಕೂಲಿ ಹೋಗ್ತಾಳೆ, ದುಡ್ಡು ತಗೊಂಬರ್ತಾಳೆ. ನಿನ್ನೇನ್ ಮಾಡಂಗಿದೀಯಾ? ಸುಮ್ಮನೆ ಅವ್ರ ಮಂತಾಗಿರ್ ಮಂತ ಕುಕ್ಕೊಂಡು ಆಟೆ ಹೊಡಿತಿರ್ತೀಯ. ಹಾ, ಅಲ್ಲಿ ಹೋಗಿ ದೇವ ಮುಂತಾಗೆ ಮಕ್ಕು ಕುಗ್ಗಿಸ್ಕೊಂಡ್ ಬಂದಿದ್ಯಾ. ಅವ ಕೈ ಸರಿ ಸರಿಯಾಗಿ ಹೋಗ್ದೈತಿ. ಹಾ, ನನಗೆ ಹೇಳ್ತು ನಿಮ್ಮಮ್ಮ ಏನು ಬರೀ ಜಗಳ ತಂದಿತ್ತೈತೆ, ಬುದ್ಧಿ ಹೇಳಕ್ಕಾಗಲ್ವಾ ಅಂತಾನೆ. ಹಾ.
ಹಾ, ಅದನ್ ಕೇಳ್ರಿ. ಮನ್ ಮಂತಕ್ ಹೋಗಿ ಜಗಳ ಹಚ್ಚೋ ಬದಲು ಇಂಥ ಕೆಲಸನಾದ್ರೂ ಮಾಡಕ್ ಹೇಳ್ರಿ. ಹಾ, ಮರಿಗಳಿಗೆ ನೀರ್ ತಗೊಂಡೋಗಿ ಇಕ್ಲೇಳು, ಎರಡ್ ಸಲ ಹೊತ್ಕೊಂಡು ಹೋಗ್ಲೇಳು. ಎರಡ್ ಬಿಂಗೆ ತಗೊಂಡೋಗಕ್ ಆಗ್ದಿದ್ರೇನಂತೆ. ಹಾ, ನಿಧಾನಕ್ಕೆ ಹೋದ್ರಾಯ್ತು. ನಾನು ಯಾಕೆ ಜಗಳ ಹಚ್ಚನ? ಜಗಳ ತಂದಿಕ್ಕದು ನನ್ ಕೆಲ್ಸ ಅಲ್ಲ, ನಿನ್ ಕೆಲ್ಸ. ನೀನು ಮುಚ್ಕೊಂಡ್ ನಿಂತ್ಕ ಸುಮ್ನೆ. ತಾಯಿ ಮಗುಗುನು ಜಗಳ ತಂದಿಕ್ಕಕ್ ಬರ್ಬೇಡ ಇಲ್ಲಿ. ಹಾ, ಏ ಏ ನಾಗ, ಏನು ಅವಳ ಮಾತು ಕಟ್ಕೊಂಡು ನೀನ್ ಹಿಂಗ್ ಮಾತಾಡ್ತೀಯ?
ಯಮ್ಮ, ಅಯ್ಯಮ್ಮ ಹೇಳಿದ್ಕೆ ಹೇಳ್ದೆ. ಈಗ ನೀನೆಲ್ಲೂ ಕೂಲಿ ಹೋಗಲ್ಲ ತಾನೆ? ಅವಳು ಕೂಲಿ ಹೋಗ್ಲೇಬೇಕಂತೆ ಹೇಳಿದಾಳೆ. ನೆನ್ನೆಸ್ಲು ಹೋಗಿಲ್ವಂತೆ, ಇವತ್ತು ಹೋಗ್ತಾಳಂತೆ. ನೀನು ಮರಿಗಳಿಗೆ ನೀರು ಕುಡ್ಸು ಅಷ್ಟೇನೆ. ಹಾ, ನನಗೆ ಟೈಮ್ ಆಗುತ್ತೆ, ಹೋಗ್ತೀನಿ. ಅಲ್ಲಿ ಕುರಿಸಿದ್ದ ಕಾಯ್ತಿರ್ತಾನೆ ಕುರಿ ಬಿಡ್ಕೊಂಡು. ಹಾ, ಹೋಗ್ದಿದ್ರೆ ತಿರ್ಗ ಅವ್ನು ಬೈಕ್ ಅಂತಾನೆ, ನನ್ ಬಿಟ್ಟು ಮಂತಕ್ ಹೋದನ್ ಬರ್ಲೇ ಇಲ್ಲ ಇವನು ಅಂತಾನೆ. ಹಾ, ಹೆಂಗ್ ಮಾತ್ಲಾಗ ಜೊತೆಗಿರೋದಕ್ಕೆ ಇಬ್ರು ಜಾಸ್ತಿ ಕುರಿ ಆಗ್ಯಾವಲ್ಲ, ಕಾಯಕ್ಕೆ ಅನುಕೂಲ ಆಗುತ್ತೆ. ನಾನು ಬರ್ತೀನಿ, ನೀನೇ ನೀರು ತಗೊಂಡೋಗಿ ಇಕ್ಕಬೇಕು. ಏನಾರು ಇಕ್ಲಿಲ್ಲ ಅಂತಂದ್ರೆ ಅಷ್ಟೇ ನೋಡು. ಹಾ, ಮಂತಾಗಿರ್ತೀನಿ, ಇನ್ನೇನು ಕೆಲಸ ಇರುತ್ತೆ, ಅದನ್ನ ಮಾಡು. ಹಾ.
ಮಾಡ್ತಾರ ಹೋಗ್ರಿ, ನೀವ್ ಯಾಕೆ ಚಿಂತೆ ಮಾಡ್ತೀರಾ? ಹೇಳಿದ್ರೆ ತಾನೇ, ಮಾಡ್ತೇ ಮಾಡೇ ಮಾಡ್ತಾರೆ. ಹಾ, ಹೋಗ್ ನೀನು.
ಸರಿ ಆಯ್ತು, ನೀನು ಕೂಲಿ ಹೋಗು. ಆ ಅಮ್ಮಯ್ಯ ಮರಿಗಳಿಗೆ ನೀರು ತಗೊಂಡೋಗಿ ಇಕ್ತೈತಿ.
ಅತ್ತೆ, ಏನಾದ್ರೂ ಕೆಲಸ ಮಾಡಿದ್ರೇನೆ ತಿಂದಿದ್ದು ಮೈಗತ್ತದು. ಸುಮ್ನೆ ತಿಂದ್ಬಿಟ್ಟು ಓಡಾಡಿದ್ರೆ ಏನು ಪ್ರಯೋಜನ ಇಲ್ಲ. ಹಾ, ಮರಿಗಳಿಗಾದ್ರೂ ಹೋಗಿ ನೀರ್ ಕುಡಿಸ್ರಿ. ನಾನು ಕೂಲಿ ಹೋಗ್ತೀನಿ, ಟೈಮ್ ಆಗುತ್ತೆ ನನಗೂನು. ಓಹೋಹೋಹೋಹೋ. ಆ ದೂರ ನಾನು ತಾಂಡು ಹೊತ್ಕೊಂಡು ಹೋಗಕ್ಕಾಗುತ್ತೇನೆ ಏನು? ಇವತ್ತೊಂದ್ ದಿವಸ ಕೂಲಿ ಹೋಗ್ದಿದ್ರೇನು ಏನ್ ಇದಾಗ್ಬಿಡುತ್ತಾ? ಮಂತಾಗಿರು, ಇಬ್ರು ಹೋಗೋಣ. ಎರಡು ಬಿಂದಿಗೆ ತಕೊಂಡು, ನೀನೊಂದ್ ಬಿಂದಿಗೆಗೆ ನಾನೊಂದ್ ಬಿಂದಿಗೆಗೆ ಇಕ್ಕು ಬರೋಣ ಮರಿಗಳಿಗೆ. ಹಾ, ನಾನ್ಯಾಕ್ ಬರೋಣ? ನೀನ್ ಸುಮ್ನೆ ಕೂತಿರ್ತೀಯಲ್ಲ, ಎರಡ್ ಸಲ ಹೊತ್ಕೊಂಡು ಹೋಗು. ನನಗೆ ಹೋಗ್ಬೇಕು, ನಾನು ಕೂಲಿನ ಹೋಗ್ತೀನಿ. ನೀನ್ ಕೂಲಿ ಬಾ ಅಂತಂದ್ರೆ ಕೂಲಿನೂ ಬರಲ್ಲ. ಮಂತಾಗಿರೋ ಕೆಲಸನಾದ್ರೂ ಮಾಡು ಸುಮ್ಮನೆ. ಹಾ, ನಿಮ್ಮ ಮಗ ಹೇಳಿದಾನೆ, ಮಾಡ್ಲೇಬೇಕು. ಮಾಡ್ದಿದ್ರೆ ಗೋವಿಂದ ನನಗೇನಂತೆ. ಈ ಗಂಗಿಲ ಹೊಡಿ, ಒಳ್ಳೆ ಇದನ್ ತಂದಿಕ್ಕಿಲ್ಲ ಅಲ್ಲಪ್ಪ. ಆ, ಏನ್ ಮಾಡೋದೀಗ? ಇನ್ನೇನ್ ಮಾಡೋದು? ಮಂತಾಗೆ ಇರ್ತೀನಲ್ವಾ, ಮರಿಗಳಿಗೆ ಹೋಗಿ ನೀರಿಗೆ ಬರಕ್ಕಾಗುತ್ತೆ. ಹಾ, ಏನೋ ಮಂತಾಗಿದ್ದ ಒಂದ್ ಸ್ವಲ್ಪ ನೆಮ್ಮದಿಯಾಗಿ ಯಾತಗನ ಮಾತಾಡ್ಕೊಂಡು ಕುಕ್ಕಮ್ಮನ ಅಂತಂದ್ರೆ ಇದನ್ನೊಂದು ತಗಲಾಕೋದ ಬಸ್ ಬಸ್ನಾಗ. ಹಾ, ಹೋಗತ್ತ.
ಏ ಸಾಕಮ್ಮ, ಸಾಕಮ್ಮ, ಇದೇನೆ ಮಂತಾಗೆ? ಯಾಕೆ ಹಿಂಗ್ ಅರಿಸ್ಕೊಂಬರುತ್ತೆ ಈ ಕದ್ರಜ್ಜಿ? ಏನಾತಂತದು? ಹಾ ಸಾಕಮ್ಮ, ಕುಕ್ಕೊಂಡಿದ್ಯಲ್ಲ ಇನ್ನನ, ಬಾರೆ ಹೋಗಣ. ಹೋಗಣ? ಎಲ್ಲಿಗೆ? ಹಾ, ಏನ್ ಕೂಲಿ ಹೋಗ್ತೀಯಾ? ಅಯ್ಯೋ, ಕೂಲಿ ಅಲ್ಲ ಕಣಿ, ಪಕ್ಕದೂರಾಗೆ ದೇವ್ರು ಮಾಡ್ತಾ ಇದಾರೆ, ದೇವಸ್ಥಾನದಾಗೆ ಅರ್ಸೇವೆ ಮಾಡ್ತಾ ಇದಾರೆ. ಹ್ಮ್, ಬಾ ಹೋಗಿ ಉಂಡ್ಕೊಂಡು ದೇವ್ರ ಕೈ ಮುಗ್ದು ಬರೋಣ ಬಾ. ಹಾ, ಹೌದೇನ್ ಕದ್ರಜ್ಜಿ, ಅರ್ಸೇವೆ ಮಾಡ್ತಾ ಇದ್ರಂತ ಪಕ್ಕದೂರಾಗೆ? ಏನ್ ಅಡಿಗೆ ಮಾಡ್ತೇವ್ರಂತೆ? ಅಯ್ಯೋ, ಯಾರೋ ಶ್ರೀಮಂತರು ಬಂದಿವ್ರಂತೆ. ಏನೋ ಇದು ಅದೆಂತದ, ಹೆಸರು ಬೇಳೆ ಪಾಯಸ, ಗೌಲಿ ಪಾಯಸ, ಆಮೇಲೆ ಇನ್ನು ಯಾತ್ಯಾತೋ ಮಾಡ್ಸೇವ್ರಂತಮ್ಮ. ಒಳ್ಳೊಳ್ಳೆ ಇದನ್ನೆಲ್ಲನ, ಅಡಿಗೆನೆಲ್ಲನ ಮಾಡ್ಸೇವ್ರಂತೆ. ಹ್ಞೂ, ನಮ್ಮೂರಿನ ಜನಗಳೆಲ್ಲನ ಹೋಗ್ತಾ ಇದಾರೆ, ಯಾರೋ ಗಂಡಸ್ರೆಲ್ಲನ. ಅದಕ್ಕೆ ನಾನು ನೀನು ಕರ್ಕೊಂಡು ಹೋಗೋಣ ಅಂತ ಬಂದೆ. ಬಾ ಹೋಗೋಣ. ಹ್ಞೂ, ಹೌದಾ? ಒಳ್ಳೊಳ್ಳೆ ಅಡಿಗೆ ಎಲ್ಲ ಮಾಡ್ಸೇವ್ರ? ಅಯ್ಯೋ, ಏನ್ ಮಾಡೋದು, ಅದೊಂದು ತಿನ್ನೋ ಅದೃಷ್ಟ ನನಗಿಲ್ಲ ಬಿಡಜ್ಜಿ. ಹ್ಞೂ, ಹೋಗಿ ಬರೋಗು ನೀನು ಒಬ್ಳೇನೆ. ಯಾಕೇನೈತೆ, ಸೆನಕ್ಕಿಲ್ವೇ? ಹಾ, ನಾನು ಗುಂಡ್ಕಲ್ ಕುಕ್ಕಣ ಕುಕ್ಕಣ ಇದೆಯಾ? ಅಯ್ಯೋ, ಅದಕ್ಕೆ ಅಲ್ಲ ಕಣಜ್ಜಿ, ಚೆನ್ನಾಗಿದ್ದೀನಿ. ಅದು ಏನ್ ಮಾಡೋದು, ನಮ್ಮ ಬುಸ್ ಬುಸ್ ನಾಗ ಒಂದ ಕೆಲಸ ತಗಲಾಕ್ ಹೋಗ್ಯವನ್ ಇವತ್ತು. ಹಾ, ಕೆಲಸನ? ಏನ್ ಕೆಲ್ಸನೇ? ಏನು ಅಂದ್ರೆ, ಮರಿಗಳಿಗೆ ನೀರಿಲ್ವಂತಲ್ಲಿ, ಅಲ್ಲಿ ಕುರಿ ಹಟ್ಟಿತಾಗೆ ಇವತ್ತು ಊರಾಗೆ ನೀರು ಹೊತ್ಕೊಂಡೋಗಿ ಮರಿಗಳಿಗೆ ನೀರಿಕ್ಕು, ಒಂದ್ 3 ಗಂಟೆ 4 ಗಂಟೆ ಹಂಗೆ ಹೋಗಿ ಅಂತಾನ ಕೆಲಸ ಒರ್ಸಿ ಹೋಗ್ಯವನಿ. ಹಾ, ಇನ್ನು ನಾನು ಅಲ್ಲಿಗೆ ಅರ್ಸೆ ಉಂಬಕ್ ಬಂದ್ರೆ ಅಲ್ಲಿ ಓಟತ್ತಾಗುತ್ತೋ ಏನ್ ಸುಡ್ಗಾಡು. ಬರೋಟದಿಗೆ ಬೈಗಾದ್ರೆ ಏನ್ ಮಾಡ್ತೀಯ? ಹಾ, ಅದಕ್ಕೆ ಅಮ್ಮ ಆಮೇಲೆ ಯಾಕೆ ಬೇಕು, ಅವ್ನು ಕುಡ್ದು ಬಂದು ಗಲಾಟೆ ಮಾಡಿಗಿಡೇನು, ಹೇಳೋದ್ರು ನೀರು ಕುಡ್ಸಿಲ್ಲ ಅಂತಾನೆ. ಹಾ, ನಾನು ಬರಲ್ಲ, ಹೋಗು ನೀನು ಒಬ್ಳೇನೆ. ಹಾ, ಏಟತ್ತಾಗುತ್ತಾ ಏನೋ ಅಲ್ಲಿ. ಅಡ್ಗೆ ಆಗಿ ಪೂಜೆ ಮಾಡಿ ಎಲ್ಲರಿಗೂ ಸೇವೆ ಇಕ್ಕ ಅಷ್ಟೊತ್ತಿಗೆ ಬೈಗಾಗುತ್ತೆ. ಹಾ, ಅಯ್ಯೋ ಲೇ, ಆಲೇನೆ ಎಲ್ಲನ ರೆಡಿ ಆಗೈತಂತೆ. ಹ್ಮ್, ಈಗ ಎಲ್ಲ ಮಸ್ತಾಗಿ ಹೋಗ್ತಾ ಇದಾರೆ ಜನಗಳು. ಹರ್ಸೇವೆ ಉಂಬಕ್ ಹೋಗೋಣ ಅಂತಾನ. ಹಾ, ಆಂಜನೇಯನ್ ಗುಡಿ ತಾಗಿ ಬಾ, ನಾವು ಹೋಗೋಣ. ಇನ್ನೇನು ಆಗುತ್ತೆ, ಮಧ್ಯಾಹ್ನ 2-3 ಗಂಟೆ ಒಟ್ಟತ್ತಿಗೆ ಬಂದೇ ಬಂದ್ಬಿಡ್ತೀವಿ ಊರಿಗೆ. ಹಾ, ಬಂದ್ಮೇಲೆ ತಿರನ ನಾನು ಬರ್ತೀನಿ, ನೀರ ಹೊತ್ಕೊಂಡೋಗಿ ಕುರಿ ಮರಿಗಳು ಕುಡ್ಸಕ್ಕಾಗುತ್ತೆ. ಬಾ ಹೋಗೋಣ. ಹಾ, ಏನ್ ಬೈಗಾಗಲ್ಲ, ಏನೂ ಇಲ್ಲ, ಹೊತ್ತು ಮುಂಚೆನೆ ಬರ್ತೀವಿ, ಬಾರಿ ಹೋಗೋಣ. ಅಯ್ಯೋ, ಹೋದ್ಮೇಲೆ ಹೆಂಗ್ ಬರೋಕ್ಕಾಗುತ್ತೆ ಕದ್ರಜ್ಜಿ? ಹೋಗಿರ್ತೀವಿ, ಅಲ್ಲೇ ನಾನ ಅಡುಗೆ ಪಡ್ಗೆ ಮಾಡ್ತಿರ್ತಾರೋ ಏನೋ, ಇನ್ನಾನ ಅಲ್ಲಿ ಯಾರನ ಬರ್ಬೇಕೋ ಏನೋ, ಅವ್ರು ಬರ್ಬೇಕು ಇವ್ರು ಬರ್ಬೇಕಂತ ಪೂಜೆ ಮಾಡಲ್ಲ. ಹೋದ ವರ್ಷ ಎಲ್ಲ ನಾವು ಹೋಗಿ ನಾವು 6 ಗಂಟೆ 7 ಗಂಟೆ ಕತ್ಲಾಗೆ ನಡ್ಕೊಂಬಂದಿದ್ವಿ. ಹಾ, ಯಾಕೆ ಬೇಕಮ್ಮ, ನೀವು ಹೋಗು. ಅಯ್ಯೋ, ಹೋದ ವರ್ಷದ ಕತೆ ಆತು, ಬಾ ಸುಮ್ಮನೆ ಹೋಗೋಣ. ಹಾ, ಬರ್ತೀವಿ ಜಲ್ದ್. ಬಾ ಸಾಕಮ್ಮ ಎದ್ದು, ನಾನು ಒಬ್ಳೇನಿ. ನೀನ್ ನನ್ನ ಜೊತೆಗಿದ್ರೆ ಹಂಗೆ ಮಾತಾಡ್ಕೊಂಡು ನಡ್ಕೊಂಡು ಹೋಗ್ಬೋದು ಅಂತ ನಾನು ನೀನು ಕರಿಯಕ್ ಬಂದು ಏನು ಅದಿನೇ ಒಂದು 4-5 ಮೈಲಿ ಐತೇನು, ನಡ್ಕೊಂಡು ಹೋಗ್ಬೋದು ಬಾ. ಮಸ್ತಾಗಿ ಹೋಗ್ತಾ ಇದೆ ಜನ, ನಾವಿಬ್ರೇ ಅಲ್ಲ. ಹಾ, ಎದ್ ಬಾರಿ ಸಾಕಮ್ಮ ಜಲ್ದು. ಹಾ, ಇಂಥ ಊಟ ಯಾರನ್ನ ಬಿಟ್ಕೊಡಕ್ಕಾಗುತ್ತಾ? ಇನ್ನೊಂದ್ ದಿವಸ ನಾಳೆ ದಿವಸ ನಾವು ಉಣ್ತೀವಿ ಅಂದ್ರು ನರ್ ಸೇವೆ ಮಾಡಲ್ಲ. ಬಾ, ಹಾ, ಬರೋಣ ಜಲ್ದು. ಹೌದಾ, ಬರ್ತೀವಿ ತಾನೇ ಹೊತ್ತು ಮುಂಚೆ? ಹಾ, ಹೊತ್ತು ಮುಂಚೆ ಬರ್ತೀವಿ, ಬಾರಿ ಹೋಗೋಣ. ಹ್ಞೂ ಸರಿ ನಡಿ ಕದ್ರಜ್ಜಿ, ಹೋಗಿ ಜಲ್ದು ಉಂಡ್ಕೊಂಡ್ ಬಂದ್ಬಿಡೋಣ. ಹಾ.
ಬಾ, ಜಲ್ದಿ ಹೋಗೋಣ. ಅಲ್ಲ, ಪೂಜೆ ಗೀಜೆ ಮಾಡ್ಸಕ್ಕೆ ಕಾಯಿ ಪಾಯಿ ತಾಬೇಕೇನು? ಅಯ್ಯೋ ಬಾರಿ ಅತ್ತ, ಕೈ ಮುಗ್ದು ಉಂಡು ಬರೋಣ ಅಷ್ಟೇನೆ. ಏ ಪೂಜೆ ಗೀಜೆ ಏನ್ ಪೂಜೆ ಮಾಡಿಸ್ಲೇಬೇಕು ಅಂತ ಏನ್ ದೇವ್ರೇ ನಾನು ಹಿಂದಕ್ಕೆ ತೊಳ್ತಾನ? ನೀವು ಕಾಯಿ ತಂದಿಲ್ಲ, ಕಡ್ಡಿ ಕರ್ಪೂರ ತಂದಿಲ್ಲ ಅಂತಾನೆ. ಬಾ, ಸುಮ್ಮನೆ ಹೋಗೋಣ. ಹಾ, ನಾವು ಹೋಗೋದೆ ಅಲ್ಲಿ ಉಂಡು ಬರಕ್ ತಾನೆ. ಬಾ, ಕೈ ಮುಗಿಯೋದು ಉಂಡು ಬರೋದು ಶಿವ ಅಂತಾನೆ. ಹಾ, ಬಾ. <laughs> ಸರಿ ಆಯ್ತು, ಆದ್ರೆ ಹೊತ್ತು ಮುಂಚೆ ಬಂದು ಬಿಡ್ಬೇಕಾ? 3 ಗಂಟೆ ಹೊಟ್ಟೆಗಾದ್ರೂ ನಾವು ಇಲ್ಲೇ ಇರಬೇಕು. ಹ್ಮ್, ಬಾರೆ ತಾಯಿ, ಬರ್ತೀವಿ. 3 ಗಂಟೆ 2 ಗಂಟೆಗೆ ಬರೋಣ, ಏನಾನ ಜಲ್ದಿ ಊಟ ಆದ್ರೆ. ಹ್ಞೂ ಸರಿ, ನಡಿಯಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.